ಅಲ್ಲ, ಇದು ನಿಮ್ಮೂರು, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಂಡು ಕ ಗೊಬ್ಬರ ಹಾಕಿರೋದ್ರ ಬಗ್ಗೆ ಆ, ಏನು ಏನು ಏ ವಿಡಿಯೋ ಮಾಡ್ತಾ ಇದ್ರ ಅಂತೇನೋ ಇದು ಮಾಡಬೇಡ್ರಿ. ನಾರ್ಮಲ್ ಆಗಿ ಏನೇನು ಚೇಂಜಸ್ ಆಗೈತೆ, ಬೇರೆ ರೈತರು ಇದನ್ನ ನೀವು ಇದನ್ನ ಬಳಸಿರೋದ್ರಿಂದ ಏನು ಚೇಂಜಸ್ ಆಗೈತೆ ಅಂತ ಹೇಳ್ರಿ ಅಷ್ಟೇ. ನೀವು ಎರಡನೇ ಬೆಳೆ ದ್ರಾಕ್ಷಿಗೆ ಯೂಸ್ ಮಾಡಿದ್ರೆ, ಈಗ ಕ- ದ- ದ್ರಾಕ್ಷಿಗೂ ಇದೇ ಗೊಬ್ಬರ ಹಾಕ್ಬಿಟ್ಟು ಕಟಿಂಗ್ ಮಾಡಿ ಇದು ಬಣ್ಣ ಹಚ್ತಾ ಇದ್ರ, ಇದು ಏನು ಚೇಂಜಸ್ ಆಗೈತೆ ಅಂತ ನೇರವಾಗಿ ಹೇಳ್ರಣ್ಣ.
ಹೌದು. ಹ್ಞೂ ಚೇಂಜಸ್ ಅಂದರೆ ಇದು ಬಂದು ನಾವು ನಾವು ರವಿ ಅಂತ, ರಾಮಚಂದ್ರ ಸೂರು ನಮ್ಮದು.
ನಿಮ್ಮ ಹೆಸರಣ್ಣ? ಹಾಂ ಹಾಂ
ಇದು ನಾವು ಗಿಡ ಮಾಡಿ ಸುಮಾರು ಒಂದು ಐದು ತಿಂಗಳು ಆರು ತಿಂಗಳು ಗಿಡ ಆಯಿತು, ಚೆನ್ನಾಗೇ ಗಿಡ ಬಂದಿಲ್ಲ.
ಹಾಂ
ನಾವು ಹಿಂಡಿಗಳು ಬೇಸಾಯಗಳೆಲ್ಲ ಕೊಟ್ವಿ, ಎಲ್ಲ ಕೊಟ್ವಿ, ಎಲ್ಲ ಮಾಡಿದ್ವಿ.
ಬೇವಿನ ಹಿಂಡಿಗಳು, ಬೇಸಾಯಗಳು, ಸರ್ಕಾರಿ ಗೊಬ್ಬರಗಳೆಲ್ಲ ಹಾಕಿದ್ರ?
ಹ್ಞೂ ಎಲ್ಲ ಮಾಡಿದ್ವಿ, ನಮ್ಗೆ ಆಗಲೇ ಇಲ್ಲ.
ಹಾಂ ಹಾಂ
ಬಂದವರೆಲ್ಲ ನೀವು ಯಾಕೆ ಹಿಂಗೆ ಮಾಡಾಕಿದೆ, ಯಾಕೆ ಹಿಂಗೆ ಮಾಡಾಕಿದೆ ಅಂದ್ರೆ, ಆಮೇಲೆ ಈಗ ಈ ಗೊಬ್ಬರ ತೊಗೊಂಬಂದು ಹಾಕಿದ್ಮೇಲೆ ಇದು ಚೆನ್ನಾಗಿ ಇವಾಗ ಹೂವನು ದಪ್ಪ ಬಂದೈತೆ, ಒಳ್ಳೆ ಕ್ವಾಲಿಟಿ ಐತೆ.
ಹಾಂ ಎಷ್ಟು ದಿವಸ ಆಯ್ತಣ್ಣ ಗೊಬ್ಬರ ಹಾಕಿ?
ಇದು ಹಾಕಿ ಇವಾಗ ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿದೆ.
ಒಂದು ಗಿಡಕ್ಕೆ ಎಷ್ಟು ಕೊಟ್ಟಿದ್ರ ಅವರೇಜು?
ಒಂದು ಗಿಡಕ್ಕೆ ಒಂದು ನಾನ್ನೂರು ಗ್ರಾಮ್ ಮೇಲೆ ಕೊಟ್ಟಿದ್ದೀವಿ.
ನಾನ್ನೂರಿಂದ ಒಂದು ಅರ್ಧ ಕೆ ಜಿ ಅವರೇಜ್ ಆ ಕಡೆ ಈ ಕಡೆ.
ಹ್ಞೂ ಹಾಂ ಅಷ್ಟೇ, ಅಷ್ಟು ಮಾತ್ರ ಕೊಟ್ಟಿದ್ದೀವಿ.
ಹಾಂ
ನಮ್ಗೆ ನೋಡೋದಕ್ಕೆ ಚೆನ್ನಾಗಿದೆ. ಇದೇ ನೋಡಿಬಿಟ್ಟು ಇವತ್ತಿಗೆ ದ್ರಾಕ್ಷಿಗೂ ಇದೇ ಹಾಕ್ಸಿದ್ವಿ ಈ ಸರಿ.
ಈಗ ಇದರಲ್ಲಿ ನೀವು ಈಗ ಬೆಳೆ ಏನು ಏನು ಹಿಂಗೆ ಮಾಡಿದ್ರ ಅಂತ ಬೇರೆ ರೈತರು ಕೇಳ್ತಾ ಇದ್ರು, ಮತ್ತೆ ಯೂಸ್ ಮಾಡಿದ್ರಲ್ಲ, ಏನೇನು ಚೇಂಜಸ್ ಕಂಡ್ರಣ್ಣ ಇದರಲ್ಲಿ?
ಇದರಲ್ಲಿ ಹೂವು ದಪ್ಪ ಬಂದೈತೆ, ಬಣ್ಣ ಚಿಗುರು ಕಾಣಿಸ್ತೈತೆ ನೋಡಿ. ಯಾವ ಗಿಡನ ನೋಡಿ ಎಲ್ಲ ಚೆನ್ನಾಗಿ ಚಿಗುರಿರೋದು.
ಗ್ರೀನ್ ಇದೆ, ಎಲೆ ಥಿಕ್ನೆಸ್ ಇದೆ.
ಹಾಂ ಹಾಂ ತಿರ್ಗಿ ಎಲ್ಲ ನೋಡಿ ಈ ಥರ ಬಂದ್ಬಿಟ್ಟಿತ್ತು, ಫುಲ್ಲು ಈ ಥರ ಆಗಿತ್ತೆಲ್ಲ, ಎಲ್ಲ ಫುಲ್ ಕಂಟ್ರೋಲ್ ಬಂದಿದೆ ನೋಡಿ.
ಹಾಂ ಹಾಂ ಈಗ ಬರ್ತಾರಂತ ಚಿಗುರು ಗ್ರೀನಾಗಿ ಬರ್ತಾ ಇದೆ, ಫ್ಲವರ್ಸ್ ಎಲ್ಲ ನೀಟಾಗಿ ಬರ್ತಾ ಇದೆ.
ಹ್ಞೂ ಹಾಂ
ಮತ್ತೆ ದ್ರಾಕ್ಷಿಗೆ ಯಾವ್ದಣ್ಣ ದ್ರಾಕ್ಷಿ ನಿಮ್ದು ವೆರೈಟಿ?
ಬ್ಲ್ಯಾಕು
ಎಷ್ಟು ಎಷ್ಟು ಚೀಲ ಯೂಸ್ ಮಾಡಿದ್ರಿ ಈಗ?
ಈಗ ಮೂವತ್ತು ಚೀಲ ಹಾಕ್ಸಿದ್ವಿ.
ಮೂವತ್ತು ಚೀಲ ಹಾಕ್ಸ್ಬಿಟ್ಟು ಮಣ್ಣು ಮುಚ್ಚಿ ಕೊಟ್ಬಿಟ್ಟು ಇವಾಗೆಲ್ಲ ಕಟಿಂಗ್ ಮಾಡಿಸಿದ್ರ,
ಹಾಂ ಅಷ್ಟೇ. ಅದಕ್ಕೆ ಡಿ ಎ ಪಿ ಎರಡು ಮೂಟೆ ಹಾಕ್ಬಿಟ್ಟು ಹಾಂ ಹಾಗೆ ಮಾಡಿ ಕೊಟ್ಟಿದ್ದೀವಿ, ಮಾಡಿಸಿದ್ದೀವಿ.
ಆ್ಯಡ್ ಮಾಡ್ಬಿಟ್ಟು ಕೊಟ್ಟಿದ್ರ.
ನೋಡಬೇಕು ಈ ಸತಿ ಅದನ್ನ ಏನಾಗುತ್ತೆ.
ಇದು ಬೇರೆ ಇನ್ನೂ ಯಾವ ಬೆಳೆಗಳು ಯೂಸ್ ಮಾಡಿದ್ರಿ ಗೊಬ್ಬರ ಇದು?
ಇದು ಇವಾಗ ಇದೆರಡಕ್ಕೆ ನಾವು ಇವಾಗ ಯೂಸ್ ಮಾಡೋದು
ಎರಡನೇ ಇದು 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 ಯೂಸ್ ಮಾಡಾದ್ಮೇಲೆ ಎರಡನೇ ಬೆಳೆ ಅದು ಯೂಸ್ ಮಾಡಿದ್ರ ಅಣ್ಣ?
ಅದು ಮಾಡಿದ್ದೀವಿ.
ಇವಾಗ ಬೇರೆ ರೈತರಿಗೆ, ಯಾಕಂದ್ರೆ ಇವಾಗ ತಿಪ್ಪೆ ಗೊಬ್ಬರಗಳು ಕೊಡೋಂಥ ರೈತರು ಇದ್ದಾರೆ, ಕೆಲವ್ರಿಗೆ ತಿಪ್ಪೆ ಗೊಬ್ಬರ ಸಿಗಲ್ಲ. ಇನ್ನೊಂದು ಬರೀ ರಾಸಾಯನಿಕ ಗೊಬ್ಬರಗಳು ಮತ್ತು ವಾಟರ್ ಸೊಲ್ಯುಬಲ್ಗಳನ್ನೇ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋಂಥ ರೈತರು ಇದ್ದಾರೆ.
ವಾಟರ್ ಸಲುವಾಗಿ ಜಾಸ್ತಿ ಮಾಡಿದಷ್ಟು ನಾವು ಇಂಗ್ಲೀಷ್ ಮೆಡಿಷನ್ ಒಯ್ತಾ ಇರಬೇಕು. ಎಷ್ಟು ಹ್ಞೂ ಎಷ್ಟು ಅದು ಎಷ್ಟು ಹಾಕಿದ್ರೆ ಅಷ್ಟು ಇದಕ್ಕೆ ಮೇಲೆ ಕೊಡಬೇಕು.
ಭೂಮಿಗೆ ಯಾವ ಥರ ಕೊಡ್ತೀರೋ ಆ ಥರ ಸ್ಪ್ರೇ ಕೊಡಬೇಕು, ರೋಗಗಳು ಬರ್ತದೆ.
ಹ್ಞೂ ನೋಡಿ ಎಲ್ಲ ಹಿಂಗೆ ಇಷ್ಟು.
ಈಗ ರೈತ ಜನ್ಯ ಕಡೆಯಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಒಂದು ಬ್ರಾಂಚ್ ಇದೆ. ಈಗ ನಾಳೆ ಇಪ್ಪತ್ತೊಂಬತ್ತಿಗೆ ವಕ್ಷ ಮತ್ತು ವಸುಧ ಮತ್ತು ಒಕ್ಕುಲ ಅಂತ ಹೇಳ್ಬಿಟ್ಟು ಮೂರು ಕೃಷಿ ಉತ್ಪನ್ನಗಳನ್ನ ಕೊಡ್ತಾ ಇದೀವಿ ಲಿಕ್ವಿಡ್ ಫಾರ್ಮೆಟಲ್ಲಿ. ಈ ತಿಪ್ ನಾವು ಗೊಬ್ಬರಗಳೇನು ಇವತ್ತು ಯಾರು ಕಾಂಪೋಸ್ಟ್ ಮಾಡಿ ಗೊಬ್ಬರಗಳನ್ನ ಕೊಡ್ತಾ ಇಲ್ಲ, ಡೈರೆಕ್ಟ್ ತಿಪ್ಪೆಯಿಂದ ಕೊಡೋಂಥ ರೈತರು ಇದ್ದಾರೆ. ಸೊ ಇನ್ನೊಂದೇನಂದ್ರೆ ನಮ್ದು ಏನು ಇವಾಗ ನಾವು ರೈತ ಜನ್ಯ ಕಡೆಯಿಂದ ಕಾವೇರಿ ಗೋಲ್ಡ್ ಏನು ಗೊಬ್ಬರ ಕೊಡ್ತಾ ಇದೀವೋ ಇದನ್ನ ತುಂಬಾ ಫುಲ್ ಇಡೀ ಎನ್ರಿಚ್ಡ್ ಮಾಡಿದೀವಿ. ನಿಮಗೆ ಇದರಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ನ ಸಹ ಆಡ್ ಮಾಡಿದೀವಿ. ನಿಮಗೆ ಅಟ್ಲೀಸ್ಟ್ ನೀವು ಒಂದು ತ್ರೀ ಈ ಥರ ಫ್ಲವರ್ ಕ್ರಾಪ್ಗೆ ಈ ಥರದಕ್ಕೆಲ್ಲ ಒಂದು ಮೂರರಿಂದ ನಾಲ್ಕು ತಿಂಗಳಿಗೆ ಒಮ್ಮೆ ಕೊಟ್ಬಿಟ್ಟು ವಕ್ಷ ವಸುಧನ ನಾವು ಡ್ರಂಚಿಂಗ್ ಮಾಡ್ತಾ ಪ್ಲಸ್ ವಕ್ಷನ ನಾವು ಸ್ಪ್ರೇ ಮಾಡ್ತಾ ಬಂದರೆ ಅವ್ರು ಹೇಳ್ದಂಗೆ ವಾಟರ್ ಸಲಬಲ್ಸ್ನ ರೀಪ್ಲೇಸ್ ಮಾಡ್ಬೋದು. ವಾಟರ್ ಸಲಬಲ್ಸ್ನ ಬಿಟ್ಟು ನಾವು ಈ ಥರ ಲಿಕ್ವಿಡಲ್ಲೇ ಮತ್ತು ಗೊಬ್ಬರನ ಕೊಟ್ಕೊಂಡು ಹೋಗ್ತಾ ವಾಟರ್ ಸಲಬಲ್ನ ರೀಪ್ಲೇಸ್ ಮಾಡ್ಬೋದು. ನಾವು ಯಾವಾಗ ಏನು ವಾಟರ್ ಸಲಬಲ್ಸ್ನ ಕಡಿಮೆ ಮಾಡ್ತೀವೋ ರೋಗಗಳನ್ನ ತುಂಬ ಕಂಟ್ರೋಲಲ್ಲಿ ಇಟ್ಕೊಬೋದು.
ಚಳಿಗಾಲದಲ್ಲೂ ಸಹ ಒಳ್ಳೆ ಚಿಗುರು ಬಂದಿದೆ. ಮತ್ತೆ ಫ್ಲವರ್ಸ್ ಅಷ್ಟೇ, ನೀವು ಕುಚ್ಚೆಲ್ಲ ಏನು ನೋಡ್ತಾ ಇದ್ರ, ಒಳ್ಳೆ ರಿಸಲ್ಟ್ ಇದೆ ಎಲ್ಲ. ಅಣ್ಣ, ಬೇರೆ ರೈತರಿಗೆ ಏನು ಯೂಸ್ ಮಾಡ್ಕೊಂಬೋದಾ?
ಮಾಡ್ಬೋದು ಅಣ್ಣ. ಈಗ ನಾನು ಮೊನ್ನೆ ಬೇರೆಯವ್ರಿಗೆ ರೋಜಾ ಗಿಡಗಳಿಗೇನೆ ನಮಗೆ ಚೆನ್ನಾಗಿ ಬಂದು ಅವ್ರು ನೋಡಿ ಈಗ ಇವಾಗ ಇಪ್ಪತ್ತು ಚೀಲ ತೊಗೊಂಡೋಗಿದ್ದಾರೆ.
ಆ, ಇದೇ ಗೊಬ್ಬರ ಕೊಡ್ಸಿದ್ರ ಅವರು ರೋಸ್ಗೆನೆ?
ಇದೇ ಗೊಬ್ಬರ ಇಪ್ಪತ್ತು ಚೀಲ ಕೊಡಿಸ್ಕೊಂಡು ಅವರು ರೋಸ್ಗೆ.